ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾನ ನಾಳೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಎಚ್.ಡಿ.ಕೋಟೆ ತಾಲೂಕಿನ ಗಿರಿಜನ ಹಾಡಿಯಲ್ಲಿ ಆದಿವಾಸಿ ವಿಶೇಷ ಪಾರಂಪರಿಕ ಮತಗಟ್ಟೆ ಸ್ಥಾಪಿಸುವ ಮೂಲಕ ಹಾಡಿಯ ಜನರನ್ನು ಮತದಾನಕ್ಕೆ ಕರೆತರಲು ಚುನಾವಣಾ ಆಯೋಗ ಸಿದ್ಧತೆ ಮಾಡಿಕೊಂಡಿದೆ. ಬಸವನ ಗಿರಿಜನ ಹಾಡಿಯ ಮತಗಟ್ಟೆಯನ್ನು ಸಾಂಪ್ರದಾಯಿಕವಾಗಿ ಸಿಂಗರಿಸಿದ್ದು, ಮತಗಟ್ಟೆ ಕೇಂದ್ರಗಳ ಗೋಡೆಗಳಿಗೆ ಸುಣ್ಣ ಬಣ್ಣ ಬಳಿದು ಹೊರಗಡೆ ತಳಿರು ತೋರಣಗಳಿಂದ ಮತದಾರರನ್ನು ಆಕರ್ಷಿಸುತ್ತಿದೆ.
ಬಸವನಗಿರಿ ಆಡಿ ಮತಗಟ್ಟೆ ಸಂಖ್ಯೆ ಐವತ್ತೇಳು.
ಎಚ್.ಡಿ.ಕೋಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಧರಣೀಶ್, ನಾಳೆ ನಡೆಯಲಿರುವ ಮತದಾನಕ್ಕೆ ತಾಲೂಕಿನಲ್ಲಿ ಒಟ್ಟು ಹನ್ನೆರಡು ಮತಗಟ್ಟೆಗಳನ್ನು ಸಿದ್ಧಪಡಿಸಲಾಗಿದೆ.
ಕಳೆದ ಬಾರಿ ನಡೆದಿರತಕ್ಕಂಥ ಚುನಾವಣೆಯಲ್ಲಿ ಶೇಕಡ ಮತದಾನ ತುಂಬ ಕಡಿಮೆ ಆಯಿತು. ಆದ್ದರಿಂದ ಇಲ್ಲಿ ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ಸಂಬಂಧವಾಗಿ ಮೈಸೂರು ಜಿಲ್ಲಾ
ಸ್ವೀಪ್ ಸಮಿತಿಯಿಂದ ಒಂಬತ್ತು ಮತ್ತು ಗಿರಿಜನ ಕಲ್ಯಾಣ ಇಲಾಖೆಯಿಂದ ಮೂರು ಹಾಡಿಗಳಲ್ಲಿ ಮತಗಟ್ಟೆಗಳನ್ನು ತೆರೆದು ಮತದಾನದ ಹಬ್ಬಕ್ಕಾಗಿ ವಿಶೇಷವಾಗಿ ಸಿಂಗರಿಸಲಾಗಿದೆ ಎಂದು ತಿಳಿಸಿದರು.
ಕೋಟೆ ತಾಲೂಕು ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಈ ಮತಗಟ್ಟೆಯನ್ನು ಮತದಾರರನ್ನು ಸೆಳೆಯಲು ಸಂಬಂಧವಾಗಿ ಬುಡಕಟ್ಟದ ಜನಾಂಗದ ರೂಪ ಇದರ ಅಂತ ಅಲಂಕೃತ ಮಾಡಿ ಮತದಾರರನ್ನು ಸೆಳೆಯಲು ಒಂದು ಹಬ್ಬದ ವಾತಾವರಣವನ್ನು ನಾವಿಲ್ಲಿ ನಿರ್ಮಾಣ ಮಾಡಿದ್ದೇವೆ. ಇದರಿಂದ ಮತದಾರರು ಆಕರ್ಷಿತರಾಗಿ ಮತದಾನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೆ.
ನಮ್ಮದು ಚೆಕ್ಔಟ್ನಲ್ಲಿ
ಗಿರಿಜನ ಹಾಡಿಯ ಮುಖ್ಯಸ್ಥ ಕಳೆ ಕುಲಕರ್ ಮತಗಟ್ಟೆಯನ್ನು ಗಿರಿಜನರ ದೈನಂದಿನ ಬದುಕಿನ ರೀತಿ ಸಂಗ್ರಹಿಸಿರುವುದು ಖುಷಿ ಕೊಟ್ಟಿದೆ. ಹೀಗಾಗಿ ಹಾಡಿಯ ಜನರೆಲ್ಲ ಸ್ವಯಂ ಪ್ರೇರಿತವಾಗಿ ಮತ ಚಲಾಯಿಸಲು ಬರುತ್ತೇವೆ ಎಂದು ಹೇಳಿದರು.
ಚಾಮರಾಜ ನಮ್ಮ ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ನಾವು ನಮ್ಮ ಮತಗಟ್ಟೆ ಬುಡಕಟ್ಟು ವಾಸಿಗಳ ಸಾಂಪ್ರದಾಯಿಕ ಅನನ್ಯತೆಯಲ್ಲಿ ಶೃಂಗಾರಗೊಂಡಿದೆ. ಇದೆಲ್ಲ ನೋಡಿ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ನಾಳೆ ಈ ಮತಗಟ್ಟೆಗೆ ಸ್ವಯಂ ಪ್ರೇರಿತರಾಗಿ ಆಡಿಯವರೆಲ್ಲ ಬಂದು ನಾವು ಕಡ್ಡಾಯವಾಗಿ ಎಲ್ಲರೂ ಸೇರಿ ನಾವು ನಾಳೆ ಮತದಾನವನ್ನು ಮಾಡ್ತಾ ಇದ್ದೀವಿ.